ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 5. ಹುಡುಗೀನ ಅತ್ಯಾಚಾರ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀರಾ? ನಿಮಗೆ ತಾಯಿ, ಅಕ್ಕ, ತಂಗಿ, ಹೆಂಡ್ತಿ ಯಾರೂ ಇಲ್ವಾ? Very good Ridhi, you have done a very good job. ಅವಳನ್ನು ಶ್ಲಾಘಿಸಿದ. Thank you ಅಂತ ಹೇಳೋದು ತುಂಬ ಚಿಕ್ಕ ಪದ ಆಗುತ್ತೆ. ಮಾನ ಕಳೆದುಕೊಂಡು ನಾನು ಬದುಕಿರ್ತಿರ್ಲಿಲ್ಲ. ಇವತ್ತು ನೀವು ಬರದೇ ಇದ್ದಿದ್ರೆ ನನ್ನ ಪರಿಸ್ಥಿತಿ. ಅವಳ ಗಂಟಲುಬ್ಬಿ ಬಂದಿತ್ತು. ಮುಂದೆ ಮಾತಾಡಲಾಗಲಿಲ್ಲ ಅವಳಿಂದ. ಲೋಕೇಶ್ ಎರಡು ಕಣ್ಣು ಮುಚ್ಚಿಕೊಂಡಿದ್ದನಲ್ಲ, ಅವನ ಗಮನವೆಲ್ಲ ಕಣ್ಣಿನ ಧೂಳು ತೆಗೆಯುವುದರಲ್ಲಿತ್ತು. ಅವನಿಗೆ ರಿಧಿ ಓಡಿ ಹೋಗಿದ್ದು ಗೊತ್ತಾಗಲಿಲ್ಲ. ರಾಜು ಅವಳನ್ನು ಹುಡುಕುತ್ತಾ ಹೊರಟ. ಆ ಕತ್ತಲಲ್ಲಿ ಎಲ್ಲಾದರೂ ಅಡಗಿ ನಿಲ್ಲಲು ಸಾಧ್ಯವೇ ಎಂದು ನೋಡುತ್ತಿದ್ದಳು ರಿಧಿ. ರೋಡಲ್ಲಿ ವಾಹನಕ್ಕಾಗಿ ಕಾದು ನಿಲ್ಲುವ ಬದಲು ಮುಂದೆ ಹೋಗುವುದು ಉತ್ತಮ ಎಂದು ಓಡಿಕೊಂಡು ಹೋಗುತ್ತಿದ್ದಾಳೆ. ಮಧ್ಯಾಹ್ನ ಊಟವಾದ ಬಳಿಕ ಏನನ್ನೂ ತಿಂದಿರಲಿಲ್ಲ. ಹೊಟ್ಟೆ ಹಸಿವಾಗಿತ್ತು. ಅವರೊಂದಿಗೆ ಸೆಣಸಾಡಿ ಆಯಾಸವಾಗಿತ್ತು. ಹಸಿವು ಬಾಯಾರಿಕೆಯಿಂದ ತತ್ತರಿಸಿ ಹೋಗಿದ್ದಳು. ಎಷ್ಟು ವೇಗವಾಗಿ ಓಡಬೇಕೆಂದರೂ ಕಾಲು ಮುಂದಕ್ಕೆ ಬರುತ್ತಿರಲಿಲ್ಲ. ಆದರೂ ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಓಡುತ್ತಲೇ ಇದ್ದಾಳೆ. ರಾಜು ವೇಗವಾಗಿ ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ. ರಿಧಿ ಅವನ ಕೈಗೆ ಸಿಕ್ಕಿಬಿದ್ದಿದ್ದಳು. ಮತ್ತೆ ಅವಳನ್ನು ಎತ್ತಿಕೊಂಡು ಮನೆಯೊಳಕ್ಕೆ ಬಂದಿದ್ದ. ಅವಳು ಎಷ್ಟು ಅಸಹಕಾರ ತೋರಿಸಿದರೂ ಅವನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ ರಿಧಿಗೆ. ತನ್ನಿಂದಾಗುವ ಎಲ್ಲ ಪ್ರಯತ್ನವನ್ನೂ ಮಾಡಿದ್ದಳು. ತಪ್ಪಿಸಿಕೊಳ್ಳಲು ನೋಡುತ್ತಿದ್ದಳು. ರಾಜು ಅವಳ ಮೇಲೆ ಎರಗಿದ್ದ. ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಅವನ ಮಧ್ಯಭಾಗಕ್ಕೆ ತನ್ನ ಮೊಣಕಾಲಿಂದ ಬಲವಾಗಿ ಏಟು ಕೊಟ್ಟಳು. ಅವನ ಮರ್ಮಕ್ಕೆ ಬಲವಾಗಿ ಏಟು ಬಿದ್ದಿತ್ತು. ಅವನಿಗೆ ನೋವು ಸಹಿಸಲು ಸಾಧ್ಯವಾಗಲಿಲ್ಲ. ಅಮ್ಮ ಎಂದು ನೋವಿನಿಂದ ಮುಲುಗುಡುತ್ತಾ ಕೆಳಗೆ ಬಿದ್ದುಬಿಟ್ಟ. ಅವನಿಗೆ ಏಟು ಸರಿಯಾಗಿ ಬಿದ್ದಿತ್ತು. ಬಿದ್ದಲ್ಲಿಂದ ಏಳಲಾಗಲಿಲ್ಲ. ಸದ್ಯ ಒಬ್ಬನನ್ನು ಸದೆಬಡಿದು ಬಿಟ್ಟಿದ್ದಳು ರಿಧಿ. ಆದರೆ ಲೋಕೇಶ್ ಈಗ ಜಾಗೃತನಾಗಿದ್ದ. ಇಬ್ಬರಿದ್ದರಲ್ಲ, ಅವರೊಂದಿಗೆ ಹೋರಾಡಲು ಸಾಧ್ಯವಾಗುತ್ತಿಲ್ಲ ರಿಧಿಗೆ. ಇನ್ನು ತನ್ನಿಂದ ಸಾಧ್ಯವೇ ಇಲ್ಲ ಎನಿಸಿದ ಕ್ಷಣವಾಗಿತ್ತದು. ಅವಳಿಂದ ಏಟು ತಿಂದಾತನ ಹೆಸರು ಲೋಕೇಶ್ ಎಂದು ಈಗ ತಿಳಿಯಿತಷ್ಟೇ ಅವಳಿಗೆ. ಅವನು ಅವಳ ಮೇಲೆರಗಿ ಅವಳ ತುಟಿಗಳತ್ತ ಬಾಗಿದಾಗ ಅವಳು ತನ್ನ ಬಾಯಿಯ ಮೇಲೆ ಕೈಗಳನ್ನಿಟ್ಟುಕೊಂಡಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ತಾನು ತನ್ನ ಸರ್ವಸ್ವವನ್ನು ಕಳೆದುಕೊಳ್ಳುತ್ತೇನೆ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಅವಳಂದುಕೊಂಡಂತೆ ಆಗಲೇ ಇಲ್ಲ. ಅವಳ ರಕ್ಷಣೆಗಾಗಿ ಒಬ್ಬ ಬಂದೇ ಬಿಟ್ಟಿದ್ದ. ಆಗಲೇ ಸ್ವರವೊಂದು ಕೇಳಿಬಂದಿತ್ತು. ಹುಡುಗಿನ ಎತ್ತಾಕೊಂಡು ಬಂದು ಅವಳ ಮೇಲೆ ಅತ್ಯಾಚಾರ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀರಾ? ನಿಮಗೆ ತಾಯಿ, ಅಕ್ಕ, ತಂಗಿ, ಹೆಂಡ್ತಿ ಯಾರೂ ಇಲ್ವಾ? ಅಥವಾ ಎಲ್ಲರೂ ಒಂದೇನಾ ನಿಮ್ಗೆ? ಲೋಕೇಶ್ನನ್ನು ಬೂಟುಕಾಲಿಂದ ಒದೆಯುತ್ತಾ ಕೇಳಿದ. ಲೋಕೇಶ್ಗೆ ಇದು ತೀರಾ ಅನಿರೀಕ್ಷಿತವಾಗಿತ್ತು. ರಾಜುವಾಗಲೇ ರಿಧಿ ಕೈಯಿಂದ ಏಟು ತಿಂದು ಮಲಗಿದ್ದ. ಅವಳ ರಕ್ಷಣೆಗಾಗಿ ಬಂದವನು ಬೇರಾರೂ ಅಲ್ಲ, ಪೂರ್ವಾಂಕ್. ಅವನ ಕೈಯಲ್ಲಿ ಕನ್ಸ್ಟ್ರಕ್ಷನ್ನಿಗೆ ಬಳಸುತ್ತಿದ್ದ ಕಬ್ಬಿಣದ ರಾಡ್ ಇತ್ತು. ಅವಳ ರಕ್ಷಣೆಗಾಗಿ ಒಬ್ಬ ಬಂದೇ ಬಿಟ್ಟಿದ್ದ ಆಯುಧ ಸಮೇತನಾಗಿ.
ತಾನವನನ್ನು ತನ್ನ ವೈರಿ ಎಂದೇ ನಂಬಿಕೊಂಡಿದ್ದಳು ರಿಧಿ. ಆದರೆ ಅವನು ತನ್ನ ರಕ್ಷಣೆಗೋಸ್ಕರ ಇಲ್ಲಿ ತನಕ ಹುಡುಕಿಕೊಂಡು ಬಂದಿದ್ದಾನೆ. ಅವನ ಜೀವವನ್ನು ಪಣವಾಗಿಟ್ಟುಕೊಂಡು ತನಗಾಗಿ ಅವರೊಂದಿಗೆ ಹೋರಾಡುತ್ತಿದ್ದಾನೆ. ಅಂದರೆ ತಾನವನನ್ನು ತಪ್ಪಾಗಿ ತಿಳಿದುಕೊಂಡೆನಾ? ಹಾಗಾದರೆ ಅವನು ತನ್ನ ಶತ್ರುವಲ್ಲವೇ? ಯೋಚಿಸುತ್ತಿದ್ದಾಳೆ ರಿಧಿ. ಲೋಕೇಶ್ ರಿಧಿಯ ಮೇಲೆ ಎರಗಿ ಇನ್ನೇನು ಅವಳನ್ನು ಆವರಿಸಿಕೊಳ್ಳುತ್ತಿದ್ದ. ಆಗ ಸರಿಯಾಗಿ ಅವನ ಬೆನ್ನಿಗೆ ಕಬ್ಬಿಣದ ರಾಡ್ನಿಂದಲೇ ಏಟು ಬಿದ್ದಿತ್ತು. ಅವನು ತಿರುಗಿ ನೋಡೋ ಮೊದಲು ಇನ್ನೊಂದು ಏಟು ಕೊಟ್ಟಿದ್ದ ಪೂರ್ವಾಂಕ್. ರಿಧಿ ಈಗ ಅವರಿಬ್ಬರೊಂದಿಗೆ ಹೋರಾಡಿ ತುಂಬಾ ಸುಸ್ತಾಗಿ ಬಿಟ್ಟಿದ್ದಳು. ಏಟು ತಿಂದ ಲೋಕೇಶ್ ಈಗ ರಿಧಿಯನ್ನು ಬಿಟ್ಟು ಪೂರ್ವಾಂಕ್ ಕಡೆಗೆ ಹೊರಟ. ಇಲ್ಲಿಗೆ ಅವಳನ್ನು ಹುಡುಕಿಕೊಂಡು ಯಾರಾದರೂ ಬರಬಹುದು ಎಂದು ಕನಸು ಮನಸ್ಸಲ್ಲೂ ಊಹಿಸಿರಲಿಲ್ಲ ಲೋಕೇಶ್. ಆದರೆ ಪೂರ್ವಾಂಕ್ ಹುಡುಕಿಕೊಂಡು ಬಂದುಬಿಟ್ಟಿದ್ದ. ಮಾತ್ರವಲ್ಲ ಆಯುಧ ಸಮೇತನಾಗಿ ಬಂದಿದ್ದರಿಂದ ಅವನೊಂದಿಗೆ ಹೋರಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಪೂರ್ವಾಂಕನೊಂದಿಗೆ ಹೋರಾಡಲು ತನಗೇನಾದರೂ ಸಿಗುತ್ತದಾ ಎಂದು ಹುಡುಕುತ್ತಿದ್ದ ಲೋಕೇಶ್. ಆಗ ಅವನಿಗೆ ಮತ್ತೊಂದು ಏಟು ಬಿದ್ದಾಗಿತ್ತು. ಬಳಿಕ ಪೂರ್ವಾಂಕ್ ತನ್ನ ಸೆಲ್ ಫೋನನ್ನು ರಿಧಿಗೆ ಕೊಟ್ಟು ಹೇಳಿದ, ಪರೀಕ್ಷಿತ್ಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸಿ. ಈ ಸಂದರ್ಭಕ್ಕಾಗಿಯೇ ಕಾಯುತ್ತಿದ್ದ ಲೋಕೇಶ್. ಲೋಕೇಶ್ ಈಗ ಪೂರ್ವಾಂಕ್ ಕೈಯಲ್ಲಿದ್ದ ರಾಡನ್ನು ಕಿತ್ತುಕೊಳ್ಳಲು ನೋಡುತ್ತಿದ್ದ. ಮತ್ತೆ ಹೊಡೆದಾಟ ಮುಂದುವರಿದಿತ್ತು. ರಾಜು ಬಿದ್ದಲ್ಲಿಂದ ಏಳಲು ಹೊರಟಿದ್ದ. ಅವನು ಬಂದು ಸೇರಿಕೊಂಡರೆ ಪೂರ್ವಾಂಕ್ಗೆ ಕಷ್ಟವಾಗಬಹುದು ಎಂದು ಅರಿತಿದ್ದ ರಿಧಿ ಅವನು ಮತ್ತೆ ಏಳದಂತೆ ಅವನ ಕಾಲನ್ನು ತನ್ನ ಕಾಲಿನಿಂದ ಚೆನ್ನಾಗಿ ತುಳಿದುಬಿಟ್ಟಳು. ಲೋಕೇಶ್ ಈಗ ಮತ್ತೆ ರಿಧಿಯತ್ತ ಬಂದಿದ್ದ. ಹೊಡೆದಾಟ ಜೋರಾಗಿ ನಡೆಯುತ್ತಿತ್ತು. ಅವರಿಬ್ಬರ ಹೊಡೆದಾಟದಲ್ಲಿ ಪೂರ್ವಾಂಕ್ ಕೈಯಲ್ಲಿದ್ದ ಕಬ್ಬಿಣದ ರಾಡ್ ದೂರಕ್ಕೆ ಬಿದ್ದಿತ್ತು. ಅಷ್ಟರಲ್ಲಿ ಪರೀಕ್ಷಿತ್ ಕೂಡ ಅಲ್ಲಿಗೆ ಬಂದಿದ್ದ. ನಾನಾಗ್ಲೇ ಕಾಲೇಜ್ ಹತ್ರ ರಿಧಿ ಕಾಣಿಸ್ತಿಲ್ಲ ಅಂತ ಗೊತ್ತಾದ್ಮೇಲೆ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಈಗ ಅವರಿಗೂ ಲೊಕೇಶನ್ ಕಳಿಸಿದೀನಿ. ಇನ್ನೇನು 10 ನಿಮಿಷದೊಳಗೆ ಅವರು ಬಂದುಬಿಡ್ತಾರೆ. ಪರೀಕ್ಷಿತ್ನ ಮಾತು ಕೇಳುತ್ತಿದ್ದಂತೆ ಲೋಕೇಶ್ ಮತ್ತು ರಾಜು ಅಲ್ಲಿಂದ ತಪ್ಪಿಸಿಕೊಂಡು ಓಡಲು ನೋಡುತ್ತಿದ್ದರು. ಅಷ್ಟರಲ್ಲಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದರು. ಅವರಿಬ್ಬರನ್ನು ಬಂಧಿಸಿ ಕರೆದೊಯ್ದರು. ಪರೀಕ್ಷಿತ್ ಬೈಕಿನಲ್ಲಿ ಬಂದಿದ್ದ. ರಿಧಿಗೀಗ ಅಲ್ಲಲ್ಲಿ ಗಾಯವಾಗಿತ್ತು ಮತ್ತು ತುಂಬಾ ಸುಸ್ತಾಗಿತ್ತು. ಇನ್ನೇನು ಬೀಳಲಿದ್ದ ರಿಧಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಹೊರಟ ಪೂರ್ವಾಂಕ್. ಪರೀಕ್ಷಿತ್, ಕಾರ್ ಡೋರು ಓಪನ್ ಮಾಡ್ತೀರಾ ಪ್ಲೀಸ್. ಅವಳನ್ನು ಕಾರಿನ ಹಿಂದಿನ ಸೀಟಿನಲ್ಲಿ ಮಲಗಿಸಿದ. ಪೂರ್ವಾಂಕ್ಗೂ ಅಲ್ಲಲ್ಲಿ ಏಟಾಗಿತ್ತು. ರಿಧಿಗೆ ಹಸಿವು, ಬಾಯಾರಿಕೆ ಆಗುತ್ತಿತ್ತು. ವಿಪರೀತ ಸುಸ್ತಿನಿಂದಾಗಿ ಕಣ್ಣು ಕತ್ತಲಿಟ್ಟಂತಾಗಿತ್ತು. ನೀರು ಬೇಕು ಎಂದು ಕೇಳಿದಳು. ಪೂರ್ವಾಂಕ್ ಕಾರಿನಲ್ಲಿದ್ದ ನೀರನ್ನು ಅವಳಿಗೆ ಕೊಟ್ಟ. ನೀರು ಕುಡಿದಾಗ ಸ್ವಲ್ಪ ಹಾಯೆನಿಸಿತು ರಿಧಿಗೆ. ಅವಳನ್ನು ಕಾರಿನಲ್ಲಿ ಮಲಗಿಸುತ್ತಿದ್ದಂತೆ ಪರೀಕ್ಷಿತ್ ತಾಯಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದ. ಅಮ್ಮ, ರಿಧಿ ಸಿಕ್ಕಿದ್ಲು. ನನಗಿಂತ ಮೊದ್ಲೇ ಪೂರ್ವಾಂಕ್.
ಹೋಗಿ ಅವಳನ್ನು ರಕ್ಷಿಸಿದ್ದಾರೆ. Thank god. ಸದ್ಯ ಯಾವುದೇ ಅಪಾಯ ಆಗಿಲ್ಲ ರಿಧಿಗೆ. ನೀನಿನ್ನು ಆತಂಕ ಪಡುವ ಅವಶ್ಯಕತೆನೇ ಇಲ್ಲ. ಪೂರ್ವಾಂಕ್ನ ಕಾರಿನಲ್ಲಿ ಅವನ ಜೊತೆ ಬರ್ತಾ ಇದ್ದಾಳೆ ರಿಧಿ. ಅವಳನ್ನು ಕಿಡ್ನಾಪ್ ಮಾಡಿದವರು ಸಿಕ್ಕಿದ್ದಾರೆ. ಪೊಲೀಸರು ಅವರನ್ನು ಎತ್ತಾಕೊಂಡೋಗಿದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಅದು ರಿಧಿ ಹತ್ರಾನೇ ಕೇಳ್ಬೇಕಷ್ಟೆ. ಆದರೆ ಈಗ ಅವಳು ತುಂಬಾ ಸುಸ್ತಾಗಿದ್ದಾಳೆ. ಅವಳತ್ರ ಈಗ ಮಾತಾಡೋಕೆ ಆಗಲ್ಲ. ಮನೇಗೆ ಬಂದ್ಮೇಲೆ ವಿಚಾರಿಸಿಕೊಳ್ಳೋಣ. ವಿಷಯ ತಿಳಿಯುತ್ತಿದ್ದಂತೆ ಪಾವನಿಯವರ ಮನಸ್ಸು ನಿರಾಳವಾಯಿತು. ಅವರು ಆಗಲೇ ಪತಿಗೆ ವಿಷಯ ತಿಳಿಸಿದ್ದರಿಂದ ಅವರು ಕೂಡ ಇಲ್ಲಿಗೆ ಬರುವವರಿದ್ದರು. ಈಗ ಸುಖಾಂತ್ಯವಾಯಿತು ಎಂದು ತಿಳಿಸಲು ಮತ್ತೆ ಕರೆ ಮಾಡಿದ್ದರು ಪತಿಗೆ. ಪೂರ್ವಾಂಕ್ ಮತ್ತು ರಿಧಿ ಮನೆಯತ್ತ ಹೊರಟರು. ಪರೀಕ್ಷಿತ್ ಪೊಲೀಸ್ ಸ್ಟೇಷನ್ನತ್ತ ಹೊರಟ. ರಿಧಿಗೆ ಹಸಿವು ತಡೆಯಲಾಗುತ್ತಿರಲಿಲ್ಲ. ನಂಗೆ ತುಂಬಾ ಹಸಿವಾಗ್ತಾ ಇದೆ. ತಿನ್ನೋಕೆ ಏನಾದ್ರೂ ಸಿಗುತ್ತಾ ನೋಡಿ ಹೇಳಿದಳು ಪೂರ್ವಾಂಕ್ ಬಳಿ. ರಾತ್ರಿ ಲೇಟಾಗಿತ್ತಲ್ಲ, ಹೋಟೆಲೆಲ್ಲ ಕ್ಲೋಸಾಗಿತ್ತು. ಕೈ ತೊಳೆದು ಕಾರಲ್ಲಿದ್ದ ಬಿಸ್ಕೆಟ್ ಪ್ಯಾಕೆಟ್ ಓಪನ್ ಮಾಡಿ ಅವಳ ಬಾಯಿಗೆ ಕೊಟ್ಟ. ಸದ್ಯಕ್ಕೆ ಇದನ್ನು ತಿನ್ನಿ. ದಾರೀಲಿ ಯಾವುದಾದ್ರೂ ಬೇಕರಿ ಓಪನ್ ಇದ್ರೆ ಏನಾದ್ರೂ ಸಿಗುತ್ತಾ ಅಂತ ನೋಡೋಣ. ಅವಳು ಎರಡು ಬಿಸ್ಕೆಟ್ ತಿಂದು ಅವನ ಬಳಿ ಹೇಳಿದಳು. ನೀವು ತಗೊಳ್ಳಿ, ನಿಮ್ಗೂ ಹಸಿವಾಗಿರ್ಬೋದು. ಇಬ್ಬರೂ ಹಂಚಿಕೊಂಡು ತಿಂದು ಬಿಸ್ಕೆಟ್ ಪ್ಯಾಕೆಟ್ ಖಾಲಿ ಮಾಡಿದರು. ಈಗ ಸ್ವಲ್ಪ ಶಕ್ತಿ ಬಂದಂತಾಗಿತ್ತು ರಿಧಿಗೆ. Very good Ridhi, you have done a very good job. ಅವಳನ್ನು ಶ್ಲಾಘಿಸಿದ. Thank you ಅಂತ ಹೇಳೋದು ತುಂಬಾ ಚಿಕ್ಕ ಪದ ಆಗುತ್ತೆ. ಇವತ್ತು ನೀವು ಮಾಡಿದ ಸಹಾಯನ ನಾನು ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯಾನೇ ಇಲ್ಲ. ಮಾನ ಕಳೆದುಕೊಂಡು ನಾನು ಬದುಕಿರುತ್ತಿರಲಿಲ್ಲ. ಇವತ್ತು ನೀವು ಬರದೇ ಇದ್ದಿದ್ರೆ ನನ್ನ ಪರಿಸ್ಥಿತಿ. ಅವಳ ಗಂಟಲು ಉಬ್ಬಿ ಬಂತು. ಮುಂದೆ ಮಾತಾಡಲಿಲ್ಲ ರಿಧಿ. ಅಷ್ಟು ಹೊತ್ತು ಅತ್ತಿರಲಿಲ್ಲ. ಧೈರ್ಯವಾಗಿ ಹೋರಾಡಿದ್ದಳು. ಆದರೆ ಈಗ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ದುಃಖ ಉಕ್ಕಿ ಬಂದಿತ್ತು. ಅವನಿಗೆ ತಾನಿಲ್ಲಿರುವ ವಿಷಯ ಹೇಗೆ ಗೊತ್ತಾಯಿತು? ಅದನ್ನು ಕೇಳಬೇಕೆಂದುಕೊಂಡರೂ ಅವಳಿಗೆ ಕೇಳಲಾಗಲಿಲ್ಲ. ಅವನಿಗೂ ಅವರು ಯಾಕಾಗಿ ಅವಳನ್ನು ಕಿಡ್ನಾಪ್ ಮಾಡಿದರು ಎಂದು ಕೇಳಬೇಕಾಗಿತ್ತು. ಹುಡುಗಿ ಈ ಘಟನೆಯಿಂದ ತುಂಬಾ ಆಘಾತಗೊಂಡಿದ್ದಾಳೆ ಎಂದುಕೊಂಡು ಅವನೂ ಕೇಳಲು ಹೋಗಲಿಲ್ಲ. ರಾತ್ರಿ ಗಂಟೆ 11 ಕಳೆದಿತ್ತು. ದಾರಿಯಲ್ಲಿ ಯಾವ ಬೇಕರಿಯೂ ಓಪನ್ ಆಗಿ ಸಿಕ್ಕಿರಲಿಲ್ಲ. ಅವರು ಹಾಗೇ ಮನೆಗೆ ಬಂದಿದ್ದರು. ಮಗಳು ಸುರಕ್ಷಿತವಾಗಿದ್ದಾಳೆ ಎಂಬ ವಿಷಯ ತಿಳಿಯಿತು ಪಾವನಿಯವರಿಗೆ. ಆದರೂ ಅವಳನ್ನು ಕಾಣುವವರೆಗೂ ಅವರಿಗೆ ಆತಂಕ ಇದ್ದೇ ಇತ್ತು. ಬಾಗಿಲು ತೆರೆದಿಟ್ಟು ಮಗಳ ದಾರಿಯನ್ನು ಕಾಯುತ್ತಿದ್ದರು ಪಾವನಿ. ಪೂರ್ವಾಂಕ್ ಕಾರಿನ ಹಿಂದಿನ ಸೀಟಿನಿಂದ ತನ್ನ ತೋಳುಗಳಲ್ಲಿ ಅವಳನ್ನು ಎತ್ತಿಕೊಂಡೇ ಮನೆಗೆ ಬಂದಿದ್ದ. ಏನಾಯಿತು ರಿಧಿಗೆ? ಹೇಗಿದ್ದಾಳೆ? ಆತಂಕದಿಂದಲೇ ಅವನನ್ನು ವಿಚಾರಿಸಿಕೊಂಡರು ಪಾವನಿ. ಮಣ್ಣಿನಲ್ಲಿ ಹೊರಳಾಡಿದ್ದರಿಂದ ಅವಳ ಬಟ್ಟೆ ತುಂಬಾ ಮಣ್ಣಾಗಿತ್ತು. ಅದು ಹೊಸ ಬಟ್ಟೆಯಾಗಿದ್ದರೂ ಅಲ್ಲಲ್ಲಿ ಹರಿದಿತ್ತು. ಇನ್ನೊಮ್ಮೆ ಬಳಸುವಂತಿರಲಿಲ್ಲ ಆ ಬಟ್ಟೆ. ಪೂರ್ವಾಂಕ್ ಮೈಯಲ್ಲೂ ಅಲ್ಲಲ್ಲಿ ಗಾಯಗಳು ಕಾಣಿಸಿತು ಪಾವನಿ ಅವರಿಗೆ. ಮನೆ ಒಳಗೆ ಬರುತ್ತಿದ್ದಂತೆ ರಿಧಿ, ಅಮ್ಮ ಹೊಟ್ಟೆ ತುಂಬಾ ಹಸೀತಾ ಇದೆ ಎಂದಳು ಕ್ಷೀಣ ಸ್ವರದಲ್ಲಿ. ಓ, ನಂಗದು ನೆನಪೇ ಆಗಿಲ್ಲ. ತುಂಬಾ ಆತಂಕಗೊಂಡಿದ್ನಲ್ಲ ನನ್ನ ಬುದ್ಧಿಗಿಷ್ಟು ಎಂದು ಹೇಳುತ್ತಾ.
ಅವರಿಬ್ಬರಿಗೂ ಊಟಕ್ಕೆ ಅಣಿ ಮಾಡಿದರು ಪಾವನಿ. ಅಷ್ಟರಲ್ಲಿ ಅವರಿಬ್ಬರೂ ವಾಶ್ ರೂಮಿಗೆ ಹೋಗಿ ಕೊಳೆ ತೊಳೆದುಕೊಂಡು ಬಂದಿದ್ದರು. ತುಂಬಾ thanks ಕಣಪ್ಪಾ. ನನ್ನ ಮಗಳು ಇವತ್ತು ಜೀವಂತವಾಗಿ ಬಂದಿದ್ದಾಳೆ ಅಂತ ಅಂದ್ರೆ ಅದು ನಿನ್ನಿಂದಾನೇ. ಅವನಿಗೆ ಕೃತಜ್ಞತೆಗಳನ್ನರ್ಪಿಸಿದರು ಪಾವನಿ. ಆಂಟಿ, ನಿಮ್ಮ ಮಗಳು ತುಂಬಾ ಧೈರ್ಯಸ್ಥೆ. ನಾನು ಬರುವವರೆಗೂ ತುಂಬಾನೇ ಹೋರಾಡ್ತಾ ಇದ್ರು. ಅವರ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಅದ್ಯಾವಾಗಲೋ ಸೋತು ಶರಣಾಗಿ ಬಿಟ್ಟಿರ್ತಿದ್ರು. I really appreciate her. ಅವರಿಬ್ಬರೂ ಊಟ ಮಾಡುತ್ತಿದ್ದಾಗ ಪಾವನಿಯವರಿಗೆ ಪತಿಯ ಕರೆ ಬಂದಿತ್ತು. ಅವರು ಹಾಲ್ಗೆ ಹೊರಟು ಹೋದರು. ಪೂರ್ವಾಂಕ್ ರಿಧಿಯತ್ತ ನೋಡಿದ. ಅವಳ ಕೈಯಲ್ಲಿನ ಗಾಯ ಕಾಣಿಸಿತು. ನಿಮ್ಮ ಕೈಗೆ ಏನಾದ್ದು? ಕಚ್ಚಿರೋ ಗಾಯದ ಥರ ಕಾಣಿಸ್ತಾ ಇದೆ. ಅವನು ಅವಳ ಗಾಯ ಕಂಡು ವಿಚಾರಿಸಿದ. ಹೌದು. ಅವಳ ಕಣ್ಣುಗಳೀಗ ತುಂಬಿತ್ತು. ಅವಳಿಗೆ ತುಂಬಾ ನೋವಾಗುತ್ತಿತ್ತು. ಊಟ ಆದ್ಮೇಲೆ ಟಿಟ್ವ್ಯಾಕ್ ಇಂಜೆಕ್ಷನ್ ಕೊಡ್ತೀನಿ. ಇಲ್ಲಾಂದ್ರೆ ಡೇಂಜರು. ಅವಳಿಗೆ ಎದುರಾಗಿ ಕುಳಿತು ಊಟ ಮಾಡುತ್ತಿದ್ದ ಪೂರ್ವಾಂಕ್ಗೆ ಏನನ್ನಿಸಿತೋ ಅವಳ ಕಣ್ಣೀರನ್ನು ತನ್ನ ಎಡಗೈ ತೋರು ಬೆರಳಿಂದ ತೊಡೆದ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಮತ್ತೆ ನಿಂಗೆ ಹೇಗೆ ಗೊತ್ತಾಯಿತು ಅವಳನ್ನ ಕಿಡ್ನಾಪ್ ಮಾಡಿ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ? ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದಾರೆ ರಿಧಿ ಮತ್ತು ಪಾವನಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.